ಶಿವನೊಲಿದನೀಗ, ಶಿವನೊಲಿದನೀಗ.
ಕರ್ನಾಟಕದ ವಿವಿಧ ಜಿಲ್ಲೆಗಳ ಐವರು ಚೆಲುವೆಯರ ಕಥೆಯನ್ನು ನಿಮ್ಮ ಮುಂದೆ ಹೇಳ್ತೇನೆ. ಇದೊಂದು ಕಲ್ಪನೆ. ಈ ರೀತಿ ಇದ್ದರೆ ಏನಾಗ್ತದೆ, ಏನಾಗಬಹುದು ಅನ್ನುವುದನ್ನು ವಿವರಿಸ್ತಕ್ಕಂಥ ಒಂದು ದೃಷ್ಟಾಂತ ಕಥೆ ಅಂತ ತಿಳ್ಕೊಳ್ಳಿ. ಐವರು ಸುಂದರ ಹುಡುಗಿಯರು, ಇಪ್ಪತ್ತೆರಡು ವಯಸ್ಸಿನಿಂದ ಇಪ್ಪತ್ತಾರು ವಯಸ್ಸಿನವರೆಗೆ ಇರುವ ಚೆಲುವೆಯರು. ಈ ಹುಡುಗಿಯರು ಎಲ್ಲರೂ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಿದ್ದಾರೆ. ಒಬ್ಬ ಹುಡುಗಿ ಎಂ ಬಿ ಎ ಮತ್ತು ಎಮ್ ಎಸ್ ಡಬ್ಲ್ಯೂ ಮಾಡಿದ್ದಾಳೆ, ಮತ್ತೊಬ್ಬ ಹುಡುಗಿ ಇಂಗ್ಲೀಷ್ ಎಮ್ ಎ ಮಾಡಿದ್ದಾಳೆ, ಮತ್ತೊಬ್ಬ ಹುಡುಗಿ ಕಾಮರ್ಸ್ ಮತ್ತು ಎಮ್ ಬಿ ಎ ಮಾಡಿದ್ದಾಳೆ, ಮತ್ತೊಬ್ಬ ಹುಡುಗಿ ಇಂಜಿನಿಯರಿಂಗ್ ಮಾಡಿದ್ದಾಳೆ. ಹೀಗೆ ಎಲ್ಲರೂ ವಿದ್ಯೆಯನ್ನು ಹೆಚ್ಚಿನ ರೀತಿಯಲ್ಲಿ ಪಡ್ಕೊಂಡಿದ್ದಾರೆ. ಇಬ್ಬರು ಹುಡುಗಿಯರು ಸುಮ್ಮನೆ ಇಬ್ಬರು ಹುಡುಗಿಯರು ಧಾರವಾಡ ಜಿಲ್ಲೆಯವರು ಅಂತ ತಿಳ್ಕೊಳ್ಳೋಣ, ಒಬ್ಳು ಹುಡುಗಿ ಬಿಜಾಪುರ ಜಿಲ್ಲೆಯವಳು ಅಂತ ತಿಳ್ಕೊಳ್ಳೋಣ, ಒಬ್ಳು ಹುಡುಗಿ ದಾವಣಗೆರೆ ಜಿಲ್ಲೆಯವಳು ಅಂತ ತಿಳ್ಕೊಳ್ಳೋಣ, ಇನ್ನೊಬ್ಳು ಹುಡುಗಿ ಗುಲ್ಬರ್ಗ ಜಿಲ್ಲೆಯವಳು ಅಂತ ತಿಳ್ಕೊಳ್ಳೋಣ. ಇದು ಒಂದು ಸುಮ್ಮನೆ ಉದಾಹರಣೆ. ಈಗ ಗುಲ್ಬರ್ಗ ಜಿಲ್ಲೆಯವಳು ಇವಳು ಎಮ್ ಬಿ ಎ ಮಾಡಿದ್ದಾಳೆ, ಎಮ್ ಕಾಮ್ ಮಾಡಿದ್ದಾಳೆ, ತಂದೆ ಇಲ್ಲ ತಾಯಿ ಇಲ್ಲ, ಸ್ವತಂತ್ರವಾಗಿ ಆಕೆ ಟ್ಯೂಷನ್ ಕ್ಲಾಸ್ ನಡೆಸ್ತಾ ಇದ್ದಾಳೆ ಮತ್ತು ಯಶಸ್ವಿಯಾಗಿದ್ದಾಳೆ. ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಇದ್ದಾಳೆ. ಈಗ ಆಕೆ ನಾನು I A S pass ಮಾಡಬೇಕು ಎನ್ನುವ ಒಂದು ಗುರಿಯನ್ನು ಇಟ್ಟುಕೊಂಡಿದ್ದಾಳೆ. ತಂದೆ ಇಲ್ಲ, ತಾಯಿ ಇಲ್ಲ, ಸ್ವತಂತ್ರವಾಗಿ ಎಮ್ ಬಿ ಎ ಮತ್ತು ಎಮ್ ಕಾಮ್ ಮಾಡಿದ್ದಾಳೆ. ಈಗ ಟ್ಯೂಷನ್ ಕ್ಲಾಸ್ ನಡೆಸ್ತಾ ಇದ್ದಾಳೆ. ಬಹಳ ಜನರಿಗೆ, ಬಡ ವಿದ್ಯಾರ್ಥಿನಿಯರಿಗೆ ಅವಳು ಸಹಾಯ ಸ್ಕಾಲರ್ಶಿಪ್ನು ಕೊಡ್ತಾ ಇದ್ದಾಳೆ, ಯಶಸ್ವಿನೂ ಆಗಿದ್ದಾಳೆ. ಈಗ ತನ್ನ ಈ ಇಪ್ಪತ್ನಾಲ್ಕನೇ ವಯಸ್ಸಿಗೆ I A S ಪರೀಕ್ಷೆ ಕೂತ್ಕೋಬೇಕಂತೇಳಿ ತಾನಿದ್ದಲ್ಲಿಂದನೇ ಯಾವುದೇ ಕೋಚಿಂಗ್ ಇಲ್ಲ, ಯಾವುದೇ ಮಾರ್ಗದರ್ಶನಗಳಿಲ್ಲ, ಯಾವುದೇ ಗುರುಗಳಿಲ್ಲ, ಸ್ವತಂತ್ರವಾಗಿ ತಾನು ಗುಲ್ಬರ್ಗ ನಗರದಲ್ಲಿದ್ದುಕೊಂಡೇ ಅಭ್ಯಾಸ ಮಾಡ್ತಾ ಇದ್ದಾಳೆ. ಇವಳು ಒಬ್ಬಳು ಹುಡುಗಿ, I A S ಪರೀಕ್ಷೆ ಕೂತಂಥ ಒಬ್ಬಳು ಹುಡುಗಿ. ಇನ್ನೊಬ್ಬ ಹುಡುಗಿ ಇನ್ನೊಬ್ಬ ಹುಡುಗಿ ಬಿಜಾಪುರದವಳು. ತಂದೆ ಇದ್ದಾರೆ, ತಾಯಿ ಇದ್ದಾರೆ, ತಂಗಿ ಇದ್ದಾಳೆ, ಅಣ್ಣ ಇದ್ದಾನೆ. ಇವರು ಎಲ್ಲರ ಉತ್ತಮ ಅಭ್ಯಾಸವನ್ನು, ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಅಣ್ಣ ಒಳ್ಳೆ ಉದ್ಯೋಗದಲ್ಲಿದ್ದಾನೆ, ತಂಗಿ ಇನ್ನೂ ಓದ್ತಾ ಇದ್ದಾಳೆ. ಈಕೆ ಎಮ್ ಎ ಇಂಗ್ಲೀಷ್ನಲ್ಲಿ ಪಾಸ್ ಮಾಡಿ ಈಗ ನಾನು ಕಾಂಪಿಟೇಟಿವ್ ಎಕ್ಸಾಮ್ ತಗೋಬೇಕಂತೇಳಿ ಮನೇಲೇ ಇದ್ಕೊಂಡು ಅಧ್ಯಯನ ಮಾಡ್ತಾ ಇದ್ದಾಳೆ. ಇವಳು ವಿಜಯಪುರದವಳು. ಇನ್ನು ಇಬ್ಬರು ಹುಡುಗಿಯರು ಧಾರವಾಡ ಜಿಲ್ಲೆಯವರು. ಇವ್ರಿಗೆ ತಂದೆ ತಾಯಿ ಎಲ್ಲ ಇದ್ದಾರೆ. ಮತ್ತು ಈಕೆ ತಾನು ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಿದ್ದಾಳೆ. ಈಗ ನಾನು I A S ಪದವಿಯನ್ನು ಪಾಸ್ ಮಾಡಬೇಕಂಥೇಳಿ ಮನೇಲೇ ಇದ್ದುಕೊಂಡು ಸ್ಟಡಿ ಮಾಡ್ತಾ ಇದ್ದಾಳೆ. ಯಾವುದೇ ಕೋಚಿಂಗ್ ಇಲ್ಲ, ಎಂಥದ್ದು ಇಲ್ಲ. ಎಲ್ಲ ಏನು ತಾನು ತನ್ನ ಅಲ್ಲೇ ಲೋಕಲ್ ಫ್ರೆಂಡ್ಸ್ ಏನಾರು ಸಿಕ್ಕಿದರೆ ಅವ್ರ ಜೊತೆ ಮಾತಾಡೋದು, ಅವ್ರ ಬಗ್ಗೆ ಈ ವಿಷಯ ಸಬ್ಜೆಕ್ಟ್ ಬಗ್ಗೆ ಏನು ಆಯ್ಕೆ ಮಾಡಬೇಕು ಇತ್ಯಾದಿ ಚರ್ಚೆ ವಿನಿಮಯ ಮಾಡೋದು, ಮತ್ತು ಅಲ್ಲಿ ತಾನು ಸ್ಟಡಿ ಮಾಡಿದಂಥ ಕಾಲೇಜಿನೊಳಗೆ ಇರ್ತಕ್ಕಂಥ ಅಧ್ಯಾಪಕರು, ಹೈಯೆಸ್ಟ್ ಸ್ಟಡೀಸ್ ಮಾಡಿದಂಥ ಪ್ರೊಫೆಸರ್ಸ್ಗಳು ಯಾರಿದ್ದಾರೆ ಅವ್ರ ಮಾರ್ಗದರ್ಶನದಲ್ಲಿ ಹಿಂಗೆ I A S ನಾನು ಪ್ರಿಲಿಮ್ಸ್ ಕೂತ್ಕೋಬೇಕು, ನಿಮ್ಮ ಮಾರ್ಗದರ್ಶನ ಮಾಡಿ ಅಂತ ಹಿಂಗೆ ಮಾರ್ಗದರ್ಶನ ತಗೊಂಡು ಈಕೆ I A S ಪರೀಕ್ಷೆ ಕಟ್ಟಿದ್ದಾಳೆ. ಮತ್ತೊಬ್ಬಳು ಹುಡುಗಿ ದಾವಣಗೆರೆಯವಳು. ಸೊ ಈಕೆ ಕೂಡ ಲಿಟ್ರೇಚರಲ್ಲಿ ಎಮ್ ಎ ಮಾಡಿದ್ದಾಳೆ. ಸರಿ, ನಾನು I A S ಪರೀಕ್ಷೆ ಕೂತ್ಕೋಬೇಕಂತೇಳಿ I A S ಪರೀಕ್ಷೆ ಕೂತ್ಕೊಳ್ಳೋಕ್ಕೆ ಬೆಂಗಳೂರು ನಗರಕ್ಕೆ ಬಂದಿದ್ದಾಳೆ. ಇನ್ನೊಬ್ಳು ಧಾರವಾಡದ ಹುಡುಗಿ, ಇವಳು ತಂದೆ ಇಲ್ಲ, ತಾಯಿ ಇದ್ದಾರೆ, ಸಹೋದರಿಯರಿದ್ದಾರೆ. I A S pass ಮಾಡಬೇಕಂಥೇಳಿ ಡೆಲ್ಲಿಗೆ ಹೋದ್ಲು. ನಂತರ ಬೆಂಗಳೂರಿಗೆ ಬಂದು ಸ್ಟಡಿ ಮಾಡ್ತಾ ಇದ್ದಾಳೆ. ಈ ಐದು ಜನ ಹುಡುಗಿಯರು ಎಲ್ಲರೂ ಕೂಡ ಇಪ್ಪತ್ತೆರಡು ವಯಸ್ಸಿನಿಂದ ಇಪ್ಪತ್ತ್ನಾಲ್ಕು ವಯಸ್ಸಿನ ಹುಡುಗಿಯರು, ಎಲ್ಲರೂ ಸುಂದರ ಚೆಲುವೆಯರು. ಒಬ್ಬಳು ಮಾತ್ರ ಸ್ವಲ್ಪ ಅಷ್ಟೊಂದು ಚೆಲುವೆ ಅಲ್ಲದೆ ಹೋದರೂ ಕುರೂಪ ಏನಲ್ಲ, ಈಕೆನೂ ಚೆನ್ನಾಗೇ ಇದ್ದಾಳೆ. ಯಂಗೇಜ್ನಲ್ಲಿ ಎಲ್ಲರೂ ಚೆನ್ನಾಗೇ ಕಾಣ್ತಾರೆ. ಇನ್ನು ಚೆಲುವು ಸ್ವರೂಪ ಇದ್ಬಿಟ್ರಂತೂ ಮುಗ್ದೇ ಹೋಯಿತು, ಇನ್ನೂ ಸುಂದರಿಯರಾಗಿ ಕಾಣ್ತಾರೆ. ಹೀಗೆ ತಿಳ್ಕೊಳ್ಳಿ. ಸರಿ, ಇವರೆಲ್ಲರೂ ಪ್ರಿಲಿಮ್ಸ್ ಐದು ಜನರಲ್ಲಿ ನಾಲ್ಕು ಜನ ಪ್ರಿಲಿಮ್ಸ್ ಪಾಸಾದರು. ಧಾರವಾಡದಲ್ಲಿ ಇಬ್ಬರು ಹುಡುಗಿಯರು ಹೇಳಿದ್ನಲ್ಲ, ಒಬ್ಬಳು ಹುಡುಗಿಗೆ ತಾಯಿ ಇದ್ದಾರೆ, ತಂದೆ ಇಲ್ಲ, ಸಹೋದರರಿದ್ದಾರೆ. ಈಕೆ ಬೆಂಗಳೂರು ಬಂದು ಡೆಲ್ಲಿಗೆ ಹೋದ್ಲು, ಪ್ರಿಲಿಮ್ಸ್ ಪಾಸ್ ಮಾಡ್ಬೇಕಂತೇಳಿ. ಡೆಲ್ಲಿಲಿ ಪಾಸ್ ಮಾಡಲಿಲ್ಲ, ಪರೀಕ್ಷೆ ಪ್ರಿಲಿಮ್ಸ್ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಸರಿ, ಬೆಂಗಳೂರು ಬಂದು ಕೂತ್ಕೊಳ್ಳೋಣ ಅಂಥೇಳಿ ಬೆಂಗಳೂರು ಬಂದು ಕೆಲಸ ಮಾಡಿಕೊಂಡೆ ನಾನು I A S pass ಮಾಡ್ಬೇಕಂತೇಳಿ ಬೆಂಗಳೂರಿಗೆ ಬಂದ್ಲು. ಸರಿ, ಈಗ I A S ಈಗ ಐದು ಜನರು ಮತ್ತು ಐ ನಾಲ್ಕು ಜನ ಪ್ರಿಲಿಮ್ಸ್ ಪಾಸ್ ಆಗಿದ್ದಾರೆ, ಒಬ್ಬಳು ಪಾಸಾಗಿಲ್ಲ. ನಾನು ಬೆಂಗಳೂರಿನಲ್ಲೇ ಪ್ರಿಲಿಮ್ಸ್ ಪಾಸ್ ಮಾಡಿಕೊಂಡು I A S ಪರೀಕ್ಷೆ ಕೂತ್ಕೋಬೇಕು ಅಂತೇಳಿ ಒಂದು ಕೆಲಸಕ್ಕೆ ಸೇರಿಕೊಂಡು ಓದ್ತಾ ಇದ್ದಾಳೆ. ಸರಿ, ಈಗ ಯಾರು ಎಲ್ಲರಿಗೆ ತಂದೆ ತಾಯಿ ಇದ್ದಾರೆ. ಈಗೇನು ಒಬ್ಳು ಹುಡುಗಿ ಧಾರವಾಡ ಧಾರವಾಡದಿಂದ ಬಂದು ಡೆಲ್ಲಿಗೆ ಹೋಗಿ ವಾಪಸ್ ಬೆಂಗಳೂರಿಗೆ ಬಂದಲ್ಲ, ಆಕೆಗೆ ತಂದೆ ಇಲ್ಲ, ತಾಯಿ ಇದ್ದಾರೆ, ಸಹೋದರರಿದ್ದಾರೆ, ಸ್ವತಂತ್ರ ಉದ್ಯೋಗ ಮಾಡಿಕೊಂಡು I A S ಪರೀಕ್ಷೆಗೆ ಕೂತ್ಕೊಂಡಿದ್ದಾಳೆ. ಇದು ಸಂದರ್ಭ. ಈಗ I A S ಪರೀಕ್ಷೆ ಬಂತು.
I A S ಪರೀಕ್ಷೆ ಬಂದ್ಬಿಟ್ಟಾಗ ಇವ್ರು ಯಾರು ಪ್ರಿಲಿಮ್ಸ್ ಪಾಸ್ ಆಗಿದಾರಲ್ಲ ಅವರು ನಾಲ್ಕು ಜನ ಪರೀಕ್ಷೆ ಕೂತ್ಕೊಂಡ್ಬಿಟ್ರು. ಇವಳು ಯಾರು ಪ್ರಿಲಿಮ್ಸ್ ಪಾಸ್ ಆಗಿಲ್ವಲ್ಲ, ಇವಳು ಇನ್ನೂ ಪ್ರಿಲಿಮ್ಸ್ ಕೂತ್ಕೊಳ್ಳೋ ಸಲುವಾಗಿ ಸ್ಟಡಿ ಮಾಡ್ತಾ ಇದ್ದಾಳೆ, I A S ಪರೀಕ್ಷೆ ಕೂತ್ಕೊಳ್ಳೋಕೆ ಆಗಿಲ್ಲ. ಈಗ ನಾಲ್ಕು ಜನ ಏನು I A S ಕೂತ್ರಲ್ವ, ಅವರು ತಮ್ಮ ತಮ್ಮ ಸಬ್ಜೆಕ್ಟ್ನಲ್ಲಿ ಇದರಲ್ಲಿ ನಾಲ್ಕು ಜನರು ಮನೆಯಲ್ಲಿಯೇ ಕೂತು ಅಭ್ಯಾಸ ಮಾಡ್ತಾ ಇದ್ದಾರೆ. ಯಾರೂ ಯಾವುದೇ ಕೋಚಿಂಗ್ ತಗೊಂಡಿಲ್ಲ. ಅವ್ರು ಕೋಚಿಂಗ್ ತಗೊಂಡ್ರದು ಯಾರು? ತಾವು ಎಲ್ಲಿ ಅಭ್ಯಾಸ ಮಾಡಿದ್ರಲ್ಲ ಅವರು ಮಾರ್ಗದರ್ಶನ ತಗೊಂಡು ಅಭ್ಯಾಸ ಮಾಡ್ತಾ ಇದ್ದಾಳೆ. ದಾವಣಗೆರೆ ಒಬ್ಬ ಹುಡುಗಿ ಕೂಡ ಬೆಂಗಳೂರಿಗೆ ಬಂದಿದ್ದಾಳೆ, ಅವಳು I A S coaching ತೊಗೊಂಡಿದ್ದಾಳೆ. ಐದು ಜನರಲ್ಲಿ ಇಬ್ಬರು ಬೆಂಗಳೂರು ಸ್ಟಡಿ ಮಾಡ್ತಾ ಇದ್ದಾರೆ, ಒಬ್ಬಳು ಕೋಚಿಂಗ್ ತೊಗೊಂಡಿದ್ದಾಳೆ, ಇನ್ನೊಬ್ಳು ಕೆಲಸ ಮಾಡ್ತಾ ಇದ್ದಾಳೆ, ಸ್ಟಡಿ ಮಾಡ್ತಾ ಇದ್ದಾಳೆ. ಇನ್ನು ಕೋಚಿಂಗ್ ತೊಗೊಳಕ್ಕೆ ಅವಳ್ತು ದುಡ್ಡಿಲ್ಲ. ಸರಿ, ಓದ್ I A S ಓದಬೇಕು ಅನ್ನೋ ಮನಸ್ಸಿದೆ, ಎಲ್ಲೋ ಪ್ರೈವೇಟಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಒಬ್ಳಿಗೇನು I A S coaching ತೊಗೊಂಡು ಪರೀಕ್ಷೆ ಓದ್ತಾ ಇದ್ದಾಳೆ, ಈಕೆ ಪ್ರಿಲಿಮ್ಸ್ ಪಾಸ್ ಆಗಿದ್ದಾಳೆ. ಉಳಿದ ಮೂರು ಜನರು ಪರೀಕ್ಷೆ ಪಾಗೆ ಪ್ರಿಲಿಮ್ಸ್ ಪಾಸಾಗಿ ಪರೀಕ್ಷೆಗೆ ಮನೆಯಲ್ಲಿ ಓದ್ತಾ ಇದ್ದಾರೆ. ಸರಿ, I A S ಪರೀಕ್ಷೆನೂ ಬಂತು, ಪರೀಕ್ಷೆಗೂ ಬಂದರು. ಈ ಐದು ಜನರಲ್ಲಿ ಒಬ್ಳಿಗಾಗಲೇ ಪ್ರಿಲಿಮ್ಸ್ ಪಾಸ್ ಆಗದೇ ಇರೋದ್ರಿಂದ ಅವಳು I A S ಪರೀಕ್ಷೆಗೆ ಅರ್ಹತೆ ಪಡ್ಕೊಳ್ಳಿಲ್ಲ. ಉಳಿದ ಐದು ಜನರಲ್ಲಿ ನಾಲ್ಕು ಜನರು ಕೂಡ ಎಕ್ಸಾಮ್ I A S ಎಕ್ಸಾಮಿಗೆ ಕೂತ್ಕೊಂಡ್ರು, ಎಕ್ಸಾಮನ್ನು ಬರೆದ್ರು, ಎಲ್ಲ ಸಬ್ಜೆಕ್ಟ್ ತಾವೇನು ಆಯ್ಕೆ ಮಾಡಿಕೊಂಡ್ರು ಬರೆದ್ರು. ಸರಿ, ನಾವು ಚೆನ್ನಾಗಿ ಓದಿದ್ದೀವಿ, ಚೆನ್ನಾಗಿ ಬರೆದಿದ್ದೀವಿ ಅಂಥೇಳಿ ಮನೆಯಲ್ಲಿ ಎಲ್ಲರಿಗೆ ಹೇಳಿದರು. ಮತ್ತು ಅವ್ರು ಓದಿದ್ದು ಹೇಗೆ? ಸರಿಯಾಗಿ ಊಟ ಮಾಡಲಿಲ್ಲ, ಸರಿಯಾಗಿ ನಿದ್ದೆ ಮಾಡಲಿಲ್ಲ, ಸ್ಟಡೀಸು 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 ಸ್ಟಡೀಸು. ಆದರೂ ಆರೋಗ್ಯವನ್ನು ಕಾಪಾಡಿಕೊಂಡ್ರು. ಅವ್ರು ಯಾರೂ ಟಿ ವಿ ನೋಡಲಿಲ್ಲ, ಫೋನ್ ಹಿಡಿಲಿಲ್ಲ, ಮತ್ತೊಂದು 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 ಅದಕ್ಕೆ ಮನಸ್ಸು ಕೊಡಲೇ ಇಲ್ಲ. ಹನ್ನೆರಡು ತಿಂಗಳು ಸಂಪೂರ್ಣವಾಗಿ I A S ಪರೀಕ್ಷೆ ಪಾಸ್ ಮಾಡುವ ಸಲುವಾಗಿ ಹೇಗೆ ಅಭ್ಯಾಸ ಮಾಡಬೇಕಂತ ಗುರಿ ಇಟ್ಕೊಂಡಿದ್ರೋ ಹಾಗೆ ಈ ನಾಲ್ಕು ಜನರು I A S ಅಬ್ ಅಧ್ಯಯನ ಮಾಡಿದರು, ಪರೀಕ್ಷೆ ಕೂತ್ಕೊಂಡ್ರು. ಒಂದು, ಯಾರ ಜೊತೆ ಭೇಟಿ ಇಲ್ಲ, ಹೊರಗಡೆ ಎಲ್ಲೂ ಹೋಗಲ್ಲ, ಮನೇಲಿ ತಂದೆ ತಾಯಿಗಳ ಮಾರ್ಗದರ್ಶನದಲ್ಲಿ ಮನೆಯಲ್ಲೇ ಇರ್ತಾರೆ, ಓದ್ತಾರೆ. ಮತ್ತು ಹೀಗೆ ಊಟ ತಿಂಡಿ ಇತ್ಯಾದಿಗಳನ್ನೆಲ್ಲ ಮನೇಲಿ ತಂದೆ ತಾಯಿ ಮನೆಯ ಸದಸ್ಯರು ಎಲ್ಲ ಯೋಗಕ್ಷೇಮ ನೋಡ್ಕೊಳ್ತಾರೆ. ಆಕೆ ಸಂತೋಷವಾಗಿ ಮನೇಲಿದ್ದುಕೊಂಡು ಮೂರು ಜನ ಹುಡುಗಿಯರು ಸ್ಟಡೀಸ್ ಮಾಡ್ತಾಯಿದ್ದಾರೆ. ಯಾವುದೇ ಕೋಚಿಂಗ್ ತಗೊಂಡಿಲ್ಲ. ಕೋಚಿಂಗ್ ತಗೊಂಡಿದ್ರೆ ತಾವೇನು ಪಿ ಜಿ ಮಾಡುವಾಗ ತಮ್ಮ ತಮ್ಮ ಸಬ್ಜೆಕ್ಟ್ಸಲ್ಲಿ ಪ್ರೊಫೆಸರ್ಸ್ ಇದ್ರಲ್ಲ, ಅಂಥವ್ರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಸ್ಟಡೀಸ್ ಬಗ್ಗೆ ಅವ್ರ ಜೊತೆ ಡಿಸ್ಕಷನ್ ಮಾಡ್ತಾರೆ. ಟಿ ವಿ ನೋಡಲ್ಲ, ಮೊಬೈಲ್ ಹಿಡಿಯಲ್ಲ, ಇನ್ಯಾವುದೇ ವೇಳೆಯನ್ನು ಅನಗತ್ಯವಾಗಿ ಕಳೆಯಲ್ಲ.
ಓದಿ ಓದಿ ಬೇಸರ ಆದಾಗ ಬಂದು ಅಮ್ಮನ ಜೊತೆ, ಅಪ್ಪನ ಜೊತೆ, ತಂಗಿ ಜೊತೆ, ತಮ್ಮನ ಜೊತೆ ಮಾತಾಡ್ತಾರೆ, ಸ್ವಲ್ಪ ವಿಶ್ರಾಂತಿ ತಗೋತಾರೆ, ನಿದ್ದೆ ಹೋಗ್ತಾರೆ. ಇನ್ನು ಆರೋಗ್ಯದ ಸಲುವಾಗಿ ಒಂದು ಸ್ವಲ್ಪ ಯೋಗ ಮಾಡ್ತಾರೆ. ಇದು ಅವರ ಜೀವನದ ದಿನಚರಿ. ಪರೀಕ್ಷೆ ಬಂತು. ಐದು ಜನರಲ್ಲಿ ನಾಲ್ಕು ಜನರು ಪರೀಕ್ಷೆಗೆ ಕೂತ್ಕೊಂಡ್ರು. ಸರಿ, ಪರೀಕ್ಷೆಗೆ ಕೂತ್ಕೊಂಡಂಥ ಕಾಲದೊಳಗೆ ಪರೀಕ್ಷೆಯಲ್ಲಿ ರಿಸಲ್ಟು ಬಂತು. ನಾಲ್ಕು ಜನರು ತೇರ್ಗಡೆ ಆದರು. ಧಾರವಾಡದವಳು ತೇರ್ಗಡೆ ಆದ್ಲು, ಗುಲ್ಬರ್ಗದವಳು ತೇರ್ಗಡೆ ಆದ್ಲು, ಬಿಜಾಪುರದವಳು ತೇರ್ಗಡೆ ಆದ್ಲು, ಬೆಂಗಳೂರಲ್ಲೇನು ಓದ್ತಾ ಇದ್ದಲ್ಲ ಕೋಚಿಂಗ್ ತಗೊಂಡು ಅವಳು ತೇರ್ಗಡೆ ಆದ್ಲು. ಇನ್ನು ವೈವಾ ಇಂಟರ್ವ್ಯೂ ಬಂತು. ವೈವಾ ಇಂಟರ್ವ್ಯೂ ಬಂದಂಥ ಸಂದರ್ಭದಲ್ಲಿ ನಾಲ್ಕು ಜನರಿಗೆ ತಂದೆ ತಾಯಿ ಇದ್ದಾರೆ, ಒಬ್ಳಿಗೆ ಮಾತ್ರ ತಂದೆ ಇಲ್ಲ, ತಾಯಿ ಇದ್ದಾರೆ, ಸಹೋದರಿಯರಿದ್ದಾರೆ. ಈಕೆ I A S ಪರೀಕ್ಷೆ ಕೂತ್ಕೊಳ್ಳಿಲ್ಲ, ಯಾಕೆ ಎಂಟ್ರೆನ್ಸ್ ಪಾಸ್ ಆಗಲಿಲ್ಲ, ಸ್ವಂತ ಕೆಲಸ ಮಾಡ್ಕೊಂಡು ಓದಬೇಕು ಅಂತ ಓದ್ತಾ ಇದ್ದಾಳೆ. ಹೀಗೆ ಮೂರು ಜನರು ನಾಲ್ಕು ಜನರು ಪರೀಕ್ಷೆ ಕೂತ್ಕೊಂಡ್ಮೇಲೆ ರಿಸಲ್ಟ್ ಬಂತು, ನಾಲ್ಕು ಜನರು I A S ಪಾಸಾದರು. ಇನ್ನು ವೈವಾಗ ಕರೆದ್ರು. ಸರಿ, ವೈವಾಗೆ ಪ್ರಿಪ್ರೇಷನ್ ಹೇಗೆ ಮಾಡ್ಕೋಬೇಕು, ಖುಷಿ ಆಯಿತು I A S pass ಆದವು ಅಂತೇಳಿ ನಾಲ್ಕು ಜನರಿಗೆ. ಸರಿ, ವೈವಾದಲ್ಲಿ ಏನು ಪ್ರಶ್ನೆ ಕೇಳ್ತಾರೆ, ಏನು ರೀತಿ ಇರ್ಬೋದು ಅಂಥೇಳಿ ಅದುವರೆಗೆ ಈಗಾಗಲೇ ಯಾರು ಪಾಸಾಗಿದ್ದಾರಲ್ಲ I A S, ಯಾರ್ಯಾರು ಇಂಟರ್ವ್ಯೂಗೆ ಅಟೆಂಡ್ ಮಾಡಿದ್ರಲ್ಲ ವೈವಾ, ಅಂಥವರನ್ನು ಸಂಪರ್ಕಿಸಿ ಏನು ಪ್ರಶ್ನೆಗಳನ್ನು ಕೇಳ್ಬೋದು, ನಾವು ಹೇಗೆ ಉತ್ತರವನ್ನು ಕೊಡಬೇಕು ಎನ್ನೋ ವಿಚಾರವನ್ನೆಲ್ಲ ತಿಳ್ಕೊಂಡ್ರು. ಸಾಮಾನ್ಯವಾಗಿ I A ಎಸ್ಸಲ್ಲಿ ಏನು ಪ್ರಶ್ನೆಗಳನ್ನು ಕೇಳ್ತಾರೆ? ಮೊದಲು ಮ್ಯಾನರಿಸಮ್ಸ್, ನಿಮ್ಮ ಗುಣಗಳು ಹೇಗಿದೆ, ನಿಮ್ಮ ವರ್ತನೆ ಹೇಗಿದೆ, ಔಪಚಾರಿಕವಾಗಿ ನೀವು ಹೇಗೆ ನಡ್ಕೊಳ್ತೀರಿ ಮತ್ತು I A S pass ಆದರೆ ನೀವು ಹೇಗೆ ಅಡ್ಮಿನಿಸ್ಟ್ರೇಷನ್ ಮಾಡ್ತೀರಿ ಅನ್ನೋದರ ಬಗ್ಗೆ ಇಂಟರ್ವ್ಯೂ ಇರ್ತದೆ. ಸರಿ, ಈ ರೀತಿಯಾಗಿ ಅವರು ಈ ಮಾಹಿತಿಯನ್ನೆಲ್ಲ ಪಡ್ಕೊಂಡ್ರು. ಮತ್ತು ವಿಶೇಷವಾಗಿ ನೀವು ಯಾವ ಸಬ್ಜೆಕ್ಟಲ್ಲಿ ಓದಿರ್ತೀರ ಮತ್ತು ಯಾವ ಜಿಲ್ಲೆ ಯಾವ ರಾಜ್ಯದಿಂದ ಬಂದಿರ್ತೀರ, ಆ ರಾಜ್ಯದ ಬಗ್ಗೆ ವಿಶೇಷವಾಗಿ ಒಂದು ಸ್ವಲ್ಪ ನೀವು ತಿಳ್ಕೊಂಡಿರಬೇಕು. ಮತ್ತು ನ್ಯಾಷನಲ್ ಮತ್ತು ವಿಶ್ವಮಟ್ಟದ ಬಗ್ಗೆ ಕೂಡ ಸ್ವಲ್ಪ ಮಾಹಿತಿ, ಜನರಲ್ ನಾಲೆಡ್ಜ್ ಇರಬೇಕು ಎನ್ನುವುದನ್ನು ಇವರು ಪಡ್ಕೊಂಡ್ರು. ಪಡ್ಕೊಂಡು ವೈವಾಗೆ ನಾಲ್ಕು ಜನರು ಅಟೆಂಡ್ ಆದರು. ನಾಲ್ಕು ಜನರು ಬಹಳ ಸಂತೋಷದಿಂದ ನಮ್ಮದು ವೈವ ಆಯಿತು ಅಂಥೇಳಿ ತಮ್ಮ ತಮ್ಮ ಮನೆಗೆ ಬಂದ ಮೇಲೆ ಅವರು ಮನೆಯಲ್ಲಿ ತಿಳಿಸಿದರು. ಸರಿ, ಇವರು ವೈವಾ ಕೂತ್ಕೊಂಡಂಥ ಕಾಲದೊಳಗೆ ಮನೆಯ ಸದಸ್ಯರೆಲ್ಲ ಅವ್ರನ್ನ ಕರ್ಕೊಂಡು ಹೋಗಿ ವೈವಾ ಅಟೆಂಡ್ ಮಾಡುವಾಗೆ ಅವರು ಧೈರ್ಯ ಕೊಟ್ಟು ಜೊತೆಯಲ್ಲಿ ಇದ್ದರು.
ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಓದ್ತಾ ಇರ್ತಕ್ಕಂಥ ಇಬ್ಬರು ಹುಡುಗಿಯರಿದ್ರಲ್ಲ, ಇಬ್ಬರು ಹುಡುಗಿಯರಲ್ಲಿ ಒಬ್ಳು ಹುಡುಗಿ ಪರೀಕ್ಷೆ ಕೂತಿಲ್ಲ, ಇನ್ನೊಬ್ಳು ಹುಡುಗಿಗೆ ತಂದೆ ನಿವೃತ್ತರಾಗಿದ್ದಾರೆ, ಆರ್ಥಿಕವಾಗಿ ಸದೃಢ ಆಗಿಲ್ಲ, ತಾಯಿ ಹೌಸ್ ವೈಫು. ಹೀಗಾಗಿ ಈಕೆಗೆ ಮಾರ್ಗದರ್ಶನ ಮಾಡಲಿಕ್ಕೆ ಮನೆಯಲ್ಲಿ ಯಾರೂ ಇಲ್ಲ ಈಕೆಗೆ. ಇನ್ನು ಮೂರೂ ಜನರಿಗೆ ಮಾರ್ಗದರ್ಶಕರು ಮನೆಯ ಕುಟುಂಬದ ಸದಸ್ಯರೆಲ್ಲ ಇದ್ದಾರೆ. I A S ವೈವಾಗ ಹೋದಂಥ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರು ಕೂಡ ಜೊತೆಗೆ ಹೋಗಿದ್ದರು. ಈಕೆ ಬೆಂಗಳೂರಿನಲ್ಲಿ ಏನು ಓದ್ತಾ ಇದ್ಲಲ್ಲ ದಾವಣಗೆರೆಯಿಂದ ಬಂದು, ಈಕೆಗೆ ಯಾರೂ ಮನೆಯ ಸದಸ್ಯರ ಜೊತೆಗೆ ಹೋದೋರು ಇಲ್ಲ, ಮಾರ್ಗದರ್ಶನ ಕೊಡೋರು ಇಲ್ಲ. ಸರಿ, ವೈವಾ ರಿಸಲ್ಟ್ ಬಂತು. ವೈವಾ ರಿಸಲ್ಟ್ ಬಂದಾಗ ಏನಾಗೋಯ್ತು? ಧಾರವಾಡದವಳು ಪಾಸಾದ್ಲು, ಗುಲ್ಬರ್ಗದವಳು ಪಾಸಾದ್ಲು, ಬಿಜಾಪುರದವಳು ಪಾಸಾದ್ಲು. ಬೆಂಗಳೂರಿನಲ್ಲಿ ಏನು ಓದ್ತಾ ಇದ್ಲಲ್ಲ ದಾವಣಗೆರೆಯವಳು ಬಂದು, ಅವಳು ವೈವಾದಲ್ಲಿ ಫೇಲ್ ಆಗಿದ್ಲು. ಇವಳು ಕೋಚಿಂಗ್ ತೊಗೊಂಡಿದ್ಲು, ಆದರೆ ತಂದೆ ನಿವೃತ್ತರಾಗಿದ್ದಾನೆ, ಆರ್ಥಿಕವಾಗಿ ಸದೃಢರಾಗಿಲ್ಲ, ತಾಯಿ ಹೌಸ್ ವೈಫು, ಜೊತೆಯಲ್ಲಿ ಬಂದು ಸಹಾಯ ಮಾಡೋ ಸ್ಥಿತಿ ಇಲ್ಲ. ಹೀಗಾಗಿ ತಾನು ಉದ್ಯೋಗ ಮಾಡಿಕೊಂಡು ಅಭ್ಯಾಸ ಮಾಡ್ತಾಯಿದ್ಲು. ಸೊ ಹೀಗಾಗಿ ಈಕೆ ವೈವಾಗ ಹೋದರೂ ಕೂಡ ತಂದೆ ತಾಯಿಯ ಬೆಂಬಲ ಇಲ್ಲದೇ ಇದ್ದದ್ರಿಂದ, ಆರ್ಥಿಕವಾಗಿ ಅನುಕೂಲವಾದ ಬಲ ಇಲ್ಲದೇ ಇದ್ದದ್ರಿಂದ I A S ಪಾಸಾದರೂ ಕೂಡ ವೈವಾದಲ್ಲಿ ಫೇಲ್ ಆದಳು. ಇನ್ನೊಬ್ಬ ಹುಡುಗಿ ಧಾರವಾಡದವಳು ಬೆಂಗಳೂರಿಗೆ ಬಂದಿದ್ಲು, ತಂದೆಯನ್ನು ಕಳ್ಕೊಂಡಿದ್ದಾಳೆ ಬಾಲ್ಯಕಾಲಕ್ಕೆ, ತಾಯಿ ಒಬ್ಬಳೇ ಇದ್ದಾಳೆ, ತಂಗಿಯರಿದ್ದಾರೆ, ಆದರೆ ಆರ್ಥಿಕವಾಗಿ ಅವರು ಸಹಾಯ ಮಾಡೋ ಸ್ಥಿತಿಯಲ್ಲಿಲ್ಲ. ಹೀಗಾಗಿ ತಾನೇ ಉದ್ಯೋಗ ಮಾಡಿಕೊಂಡು ಅಭ್ಯಾಸ ಮಾಡಿದ್ಲು. ಆಕೆಗೆ ಮಾರ್ಗದರ್ಶನ ಮಾಡೋರಾಗಲಿ, ಧೈರ್ಯ ತುಂಬುವರಾಗಲಿ, ಪ್ರೋತ್ಸಾಹ ಕೊಡುವರಾಗಲಿ ಆಕೆಗೆ ಇಲ್ಲ. ಹೀಗಾಗಿ ಈ ಹುಡುಗಿ ಏನಾದ್ಲು, ಇಬ್ಬರಲ್ಲಿ ಒಬ್ಬಳು I A S ಕೂತಿದ್ಲು ದಾವಣಗೆರೆಯವಳು, ವೈವಾದಲ್ಲಿ ಫೇಲ್ ಆದ್ಲು. ತಂದೆ ಬಲವಾನಿಲ್ಲ, ಆರ್ಥಿಕ ಅನುಕೂಲತೆ ಇಲ್ಲ, ತಾನೇ ಉದ್ಯೋಗ ಮಾಡಿದ್ಲು, ತಾನೇ ಸ್ವತಂತ್ರವಾಗಿ ವೈವಾಗ ಹೋದಾಗ ಯಾರು ಜೊತೇಲಿ ಬರೋಂಥವ್ರಿಲ್ಲ, ಒಬ್ಬಳೇ ಹೋದ್ಲು, ವೈವಾ ಫೇಲ್ ಆದ್ಲು. ಇನ್ನೊಬ್ಳು ಎಂಟ್ರೆನ್ಸ್ ಪಾಸೇ ಆಗಲಿಲ್ಲ, ಧಾರವಾಡದಿಂದ ಬಂದವಳು, I A S ಪರೀಕ್ಷೆ ಕೂತ್ಕೊಳ್ಳಿಲ್ಲ, ಸ್ವಂತ ಉದ್ಯೋಗ ಮಾಡ್ತಾಯಿದ್ಲು. ಆದರೆ ಮುಂದೆ ಇವಳು ಜೀವನ ಏನಾಯ್ತಪ್ಪ ಅಂತ ಹೇಳಿದರೆ, ಇವಳಿಗೆ ತಂದೆ ಮತ್ತು ತಾಯಿ ಮತ್ತು ಯಾರೂ ಮಾರ್ಗದರ್ಶಕರು ಇಲ್ಲದೇ ಇದ್ದದ್ರಿಂದ, ಆರ್ಥಿಕವಾಗಿ ಸದೃಢವಾದ ಬೆಂಬಲ ಇಲ್ಲದೇ ಇದ್ದದ್ರಿಂದ, ಹಣದ ಆಸೆಗೆ ಒಳಗಾಗಿ ಈಕೆ ಬೇರೆ ಯಾರೋ ಕೆಲವರು ಇವರನ್ನು, ಈ ಹೆಣ್ಣು ಮಗಳನ್ನು ದಾರಿ ತಪ್ಪಿಸಿಬಿಟ್ರು. ಒಟ್ಟಾರೆ ಫಲಿತಾಂಶ ಏನು ಹೇಳಬಹುದಪ್ಪ ಅಂತ ಹೇಳಿದರೆ, ಈ ಐದು ಚೆಲುವೆಯರು, ಸುಂದರಿಯರು, ಸ್ನಾತಕೋತ್ತರ ಪದವೀಧರರು, ಒಬ್ಬಳು engineer, M B A, M com, ಹೀಗೆಲ್ಲ studies, literature M A, literature English ಹೀಗೆಲ್ಲ ಇದ್ದಂಥವ್ರು ಸ್ವತಂತ್ರವಾಗಿ ಓದ್ತಾ ಇದ್ಲು.
ತಂದೆ ಇಲ್ಲ ತಾಯಿ ಇಲ್ಲ, ಅವಳು I A S ಪಾಸಾದ್ಲು. ಕೋಚಿಂಗ್ ಕೊಡ್ತಿದ್ಲು ಗುಲ್ಬರ್ಗದವಳು, ಅವಳು ಪಾಸಾದ್ಲು. ತಂದೆ ತಾಯಿಯ ಸಮಕ್ಷಮದಲ್ಲಿ ಓದ್ತಾ ಇದ್ಲು, ಇವಳು ಪಾಸಾದ್ಲು. ತಂದೆ ತಾಯಿಯ ಸಮಕ್ಷಮದಲ್ಲಿ ಧಾರವಾಡದಲ್ಲಿ ಓದ್ತಿದ್ಲು, ಅವಳು ಪಾಸಾದ್ಲು. ತಂದೆ ಇಲ್ಲ ತಾಯಿ ಇಲ್ಲ, ಬೆಂಗಳೂರಲ್ಲಿ ಸಹಾಯ ಮಾಡ್ತಕ್ಕಂಥವ್ರು, ತಂದೆ ತಾಯಿ ಊರಲ್ಲಿದ್ದಾರೆ, ಆದರೆ I A S ವೈಕ್ವಾದಲ್ಲಿ ಫೇಲ್ ಆದ್ಲು. ಇನ್ನೊಬ್ಬಳು ತಂದೆಯನ್ನು ಕಳ್ಕೊಂಡಿದ್ದಾಳೆ, ತಾಯಿ ಹಳ್ಳಿಯಲ್ಲಿದ್ದಾರೆ, ಊರಲ್ಲಿ ಧಾರವಾಡದಲ್ಲಿದ್ದಾರೆ, ಆರ್ಥಿಕವಾಗಿ ಅನುಕೂಲತೆ ಇಲ್ಲ, ಈಕೆ I A S ಪರೀಕ್ಷೆ ಕೂತ್ಕೊಳ್ಳೋಕ್ಕಾಗಿಲ್ಲ, ಬೆಂಗಳೂರು ನಗರಕ್ಕೆ ಬಂದ್ಬಿಟ್ಟು ದಾರಿ ತಪ್ಪಿಬಿಟ್ಲು. ಬೇರೆಯವರು ಈಕೆಯನ್ನು ಟ್ರ್ಯಾಪ್ ಮಾಡಿದ್ರು. ಈ ಉದಾಹರಣೆಯನ್ನು ನಿಮ್ಮ ಮುಂದೆ ಯಾಕೆ ಇಡ್ತಾ ಇದ್ದೇನೆ ಅಂದರೆ, ಇಪ್ಪತ್ತೆರಡರಿಂದ ಇಪ್ಪತ್ತಾರು ವಯಸ್ಸಿಗೆ ಇರತಕ್ಕಂಥ ಐವರು ಸುಂದರ ಚೆಲುವೆಯರು ಒಂದು ಒಳ್ಳೆಯ ಉತ್ತಮ ಶ್ರೇಷ್ಠ ಗುರಿಯನ್ನು ಇಟ್ಕೊಂಡ್ರು, I A S pass ಮಾಡಬೇಕಂತ. ಉತ್ತಮ ಗುರಿ ಇಟ್ಕೊಂಡಂಥವರಲ್ಲಿ ಮೂರು ಜನರು ಪಾಸಾದರು, ಇಬ್ಬರು ನಪಾಸಾದರು. ಒಬ್ಬಳು ಎಂಟ್ರೆನ್ಸಲ್ಲೇ ಫೇಲ್ ಆದ್ಲು, I A S ಕೂತ್ಕೊಳ್ಳಿಲ್ಲ. ಮತ್ತೊಬ್ಬಳು ಎಂಟ್ರೆನ್ಸು ಪಾಸಾದ್ಲು, I A S ಪಾಸಾದ್ಲು, ವೈವಾದಲ್ಲಿ ಹೋದ್ಲು. ಇನ್ನು ಮೂರು ಜನರಲ್ಲಿ ಇಬ್ಬರಿಗೆ ತಂದೆ ತಾಯಿ ಸಮಕ್ಷಮದಲ್ಲಿ ಇದ್ಕೊಂಡು ಓದಿದ್ಲು, ಅವರು ಪಾಸಾದರು. ಮತ್ತೊಬ್ಬಳು ತಂದೆ ಇಲ್ಲ ತಾಯಿ ಇಲ್ಲ, ಕೋಚಿಂಗ್ ಕ್ಲಾಸ್ ನಡೆಸ್ಕೊಂಡು, ಕೋಚಿಂಗ್ ಕ್ಲಾಸ್ ನಡೆಸುವಾಗ ಅನೇಕ ಬಡ ಮಕ್ಕಳಿಗೆ ತಾನು ಸಂಪಾದನೆ ಮಾಡಿ ಅವ್ರಿಗೂ ಸ್ಕಾಲರ್ಶಿಪ್ ಕೊಂಡು ಕೊಟ್ಕೊಂಡು ಇನ್ನೊಬ್ರಿಗೂ ಸಹಾಯ ಮಾಡಿಕೊಂಡು I A S ಪರೀಕ್ಷೆಗೆ ಕೂತ್ಕೊಂಡ್ಲು, ಇವಳು ಪಾಸಾದ್ಲು. ಈಗ ಬರೀ ಕಥೆಗೆ ನಾನು ಸೀಮಿತ ಆಗೋದಿಲ್ಲ, ಈಗ ವಿಶ್ಲೇಷಣೆ ಮಾಡೋಣ. ಈಗ ತಂದೆ ಇಲ್ಲ ತಾಯಿ ಇಲ್ಲ, ಗುಲ್ಬರ್ಗದ ಹುಡುಗಿ ಕೋಚಿಂಗ್ ಕ್ಲಾಸ್ ನಡೆಸ್ತಾಳೆ. ಕೋಚಿಂಗ್ ಕ್ಲಾಸ್ ನಡೆಸಿ ಸ ಸದೃಢವಾಗಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡಿದ್ದಾಳೆ. ಮತ್ತು ಅನೇಕ ತನ್ನಂತೆ ಓದ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ, ಬಡ ಹುಡುಗಿಯರಿಗೆ ತನ್ನ ಸಂಸ್ಥೆಯಿಂದ ಸ್ಕಾಲರ್ಶಿಪ್ ಕೊಟ್ಟು ಕಾರ್ಯಕ್ರಮ ಮಾಡಿ ಸನ್ಮಾನ ಮಾಡ್ತಾಳೆ ಈ ಹುಡುಗಿ. ಮತ್ತು ನಾನು ಇನ್ನೂ ಹೆಚ್ಚಿನ ಸಾಧಿಸ್ಬೇಕಂತೇಳಿ I A S ಪರೀಕ್ಷೆ ಕೂತ್ಕೊಂಡು I A S pass ಆಗ್ತಾಳೆ. ಯಾಕೆ ಈಕೆಯಿಂದ ಸಾಧ್ಯ ಆಯಿತು? ತಂದೆನೂ ಇಲ್ಲ ತಾಯಿನೂ ಇಲ್ಲ, ಬಹಳಷ್ಟು ಸುಂದರ ಚೆಲುವೆ ಏನಲ್ಲ, ಆದರೂ ಚೆಲುವೆ. ಆದರೂ ಈಕೆ ತಂದೆ ಇಲ್ಲ ತಾಯಿ ಇಲ್ಲ, ಆದರೂ ಇವಳು ಹೆಂಗೆ I A S viva Y ಮತ್ತು ಪ್ರಿಲಿಮಿನರಿ ಎಲ್ಲ ಹೆಂಗೆ ಪಾಸ್ ಆದ್ಲು? ಆಕೆ ತನ್ನ ಸ್ವತಂತ್ರ ಕಾಲ ಮೇಲೆ ನಿಂತಿದ್ದಾಳೆ, ಕೋಚಿಂಗ್ ಮಾಡಿ ಅರ್ನಿಂಗ್ ಮಾಡಿದ್ದಾಳೆ. ಆಕೆ ಜೀವನದ ಪರೀಕ್ಷೆಯಲ್ಲಿ ಪಾಸಾಗ್ಬಿಟ್ಟಿದ್ದಾಳೆ. ಜೀವನದ ಪರೀಕ್ಷೆಯಲ್ಲಿ ಪಾಸಾದವಳಿಗೆ ತಂದೆ ತಾಯಿ ಇಲ್ಲ ಎನ್ನುವ ನೋವೇನು ಆಕೆ ಕಾಡ್ತಾ ಇಲ್ಲ. ಆ ನೋವನ್ನು ತಾನು ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದ್ರ ಮೂಲಕ, ಅವರಿಗೆ ಸಹಾಯ ಮಾಡೋದ್ರ ಮೂಲಕ ತಾನು ಯಶಸ್ಸನ್ನು ಗಳಿಸಿದಾಳೆ. ಈ ಯಶಸ್ಸು ಇಷ್ಟಕ್ಕೆ ನಿಲ್ಲಬಾರದು ಅಂತೇಳಿ ಅವಳು I A S ಪರೀಕ್ಷೆ ಕೂತ್ಕೊಂಡು ಪಾಸಾದ್ಲು. ಸೊ ಈಕೆಯಲ್ಲಿ ಭಾಳಷ್ಟು ಧೈರ್ಯ, ಮುನ್ನುಗ್ಗುವ ಮನೋಭಾವ, ನಾಲೆಡ್ಜು, ಲೋಕಾನುಭವ ಹಂಡ್ರೆಡ್ ಪರ್ಸೆಂಟ್ಗೆ ತೌಸಂಡ್ ಪರ್ಸೆಂಟ್ ಇದೆ. ಯಾಕೆ? ನಾನು ಜಗತ್ತಿನಲ್ಲಿ ಎಲ್ಲೋದ್ರೂ ಗೆಲ್ತೀನಿ, ನಾ ಏನು ಬೇಕಾದರೂ ಅಚೀವ್ಮೆಂಟ್ ಮಾಡ್ತೀನಿ. ತಂದೆಯನ್ನು ತ ತಾಯಿಯನ್ನು ಕಳೆದುಕೊಂಡಂಥ ಏಕಾಂಗಿಯಾದ ಇವಳು ನನಗೆ ಯಾರೂ ಇಲ್ಲ, ಮತ್ತು ಯಾರೂ ಇಲ್ಲ ಅಂತ ಹತ್ಕೊಂಡು ಕೂತ್ಕೊಂಡ್ರೆ ನನ್ನ ಜೀವನದಲ್ಲಿ ಯಶಸ್ವಿ ಆಗಲ್ಲ, ನಾ ಯಶಸ್ವಿ ಆಗಲೇಬೇಕು. ಸೊ ಆಕೆ ಕೋಚಿಂಗ್ ಶುರು ಮಾಡಿದ್ಲು, ಪಾಠ ಹೇಳಿದ್ಲು, ಅರ್ನಿಂಗ್ ಮಾಡಿದ್ಲು, ಬಡ ವಿದ್ಯಾರ್ಥಿನಿಗೆ ಸಹಾಯ ಮಾಡಿದ್ಲು. ಉತ್ಸಾಹ ಹೆಚ್ಚಾಯಿತು, ಆತ್ಮವಿಶ್ವಾಸ ಹೆಚ್ಚಾಯಿತು. I A S ಪರೀಕ್ಷೆಗೆ ಕೂತ್ಕೊಂಡ್ಲು, ಪಾಸಾಗಿಬಿಟ್ಲು. ಈಗ ಇವುಗಳನ್ನು ವಿಶ್ಲೇಷಣೆಗೆ ಒಳಪಡಿಸೋಣ. ಗುಲ್ಬರ್ಗದ ಹುಡುಗಿ ತಂದೆ ಇಲ್ಲ, ತಾಯಿ ಇಲ್ಲ, ಸ್ವತಂತ್ರವಾಗಿ ವಿದ್ಯಾಭ್ಯಾಸ ಮಾಡಿದ್ಲು. ಅಷ್ಟೇ ಅಲ್ಲ, ತಾನು ಸ್ವತಂತ್ರವಾಗಿ ಒಂದು ಟ್ಯೂಷನ್ ಕ್ಲಾಸನ್ನು ನಡೆಸ್ಕೊಂಡು ಅರ್ನಿಂಗ್ ಮಾಡಿದ್ಲು. ಮತ್ತು ಬಡ ಮಕ್ಕಳುಗಳಿಗೆ, ಪ್ರತಿಭಾವಂತರಿಗೆ ತನ್ನ ಸಂಸ್ಥೆಯಿಂದ ಸ್ಕಾಲರ್ಶಿಪ್ ಕೊಟ್ಟು ಕಾರ್ಯಕ್ರಮವನ್ನು ಮಾಡ್ತಾ ಇದ್ಲು. ಇದರಿಂದ ಆಕೆಗೆ ಸ್ಫೂರ್ತಿ, ಉತ್ಸಾಹ, ಆತ್ಮವಿಶ್ವಾಸ ಹೆಚ್ಚಾಯಿತು. ಸರಿ, ನಾನು ಇನ್ನೂ ಹೆಚ್ಚಿನ ಸಾಧಿಸ್ಬೇಕಂತೇಳಿ ನಿರ್ಧಾರ ಮಾಡಿದಂಥ ಈಕೆ I A S ಪರೀಕ್ಷೆ ಕೂತ್ಲು. ಆಕೆಗೆ ತಂದೆ ತಾಯಿ ಇಲ್ಲ ಅನ್ನುವ ಅಧೈರ್ಯ ಕಾಡಲಿಲ್ಲ, ನೆಗೆಟಿವಿಟಿ ಕಾಡಲಿಲ್ಲ, ಆತ್ಮವಿಶ್ವಾಸ ಉತ್ ಉತ್ಸಾಹ ಹೆಚ್ಚಾಯಿತು. I A ಎಸ್ಸನ್ನು ಸುಲಭವಾಗಿ ಪಾಸ್ ಮಾಡಿಬಿಟ್ಲು, ಅಸಿಸ್ಟೆಂಟ್ ಕಮಿಷನರ್ ಆದ್ಲು. ಇನ್ನು ಧಾರವಾಡ ಮತ್ತು ವಿಜಯಪುರದ ಹುಡುಗಿಯರು ತಂದೆ ತಾಯಿಯ ಯೋಗಕ್ಷೇಮದಲ್ಲಿದ್ದರು ಮತ್ತು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರ ಮಾರ್ಗದರ್ಶನವನ್ನು ತಗೊಂಡಿದ್ದರು ಮತ್ತು ಮನೆಯಲ್ಲಿ ಊಟ ಇತ್ಯಾದಿಯನ್ನು ತಂದೆ ತಾಯಿ ಕುಟುಂಬದ ಸದಸ್ಯರು ಆಕೆಗೆ ನೋಡ್ಕೊತಾ ಇದ್ರು. ಆಕೆಗೆ ಆರೋಗ್ಯದ ಚಿಂತೆ ಇಲ್ಲ, ಅಭದ್ರತ ಚಿಂತೆ ಇಲ್ಲ, ಯೋಗಕ್ಷೇಮದ ಚಿಂತೆ ಇಲ್ಲ. ಇವೆಲ್ಲವನ್ನು ಕುಟುಂಬದ ಸದಸ್ಯರು ನೋಡ್ಕೊಳ್ಳೋದ್ರಿಂದ ಆಕೆಯ ಸ್ಟಡೀಸನ್ನು ಮತ್ತು ಮಾರ್ಗದರ್ಶನ ಬೇಕಾದಂಥ ವಿಶ್ವವಿದ್ಯಾಲಯದ ಮಾರ್ಗದರ್ಶಕರಿಂದ ತೆಗೆದುಕೊಂಡರು, ಅಭ್ಯಾಸ ಮಾಡಿದರು. ಅವ್ರಿಗೆ ಅಭದ್ರತೆ ಕಾಡಲಿಲ್ಲ. ವೈವಾಗ ಹೋದಾಗಲೂ ಕೂಡ ಜೊತೆಯಲ್ಲಿ ಮನೆಯ ಸದಸ್ಯರು ಹೋಗಿದ್ದರು. ಹೀಗಾಗಿ ಅವರಿಗೆ ವೈವಾ ಕೂಡ ಚೆನ್ನಾಯಿತು. ಹೀಗಾಗಿ ಇಬ್ಬರು I A S ವೈವಾದಲ್ಲಿಯೂ ಕೂಡ ಪಾಸಾದರು, ಅಸಿಸ್ಟೆಂಟ್ ಕಮಿಷನರ್ ಆದರು. ಬೆಂಗಳೂರಿನಲ್ಲಿ ಇಬ್ಬರು ಸುಂದರ ಚೆಲುವೆಯರು ಹುಡುಗಿಯರಿದ್ದರು. ಇವಳು I A S ಪರೀಕ್ಷೆ ಪಾಸಾಗಿದ್ಲು. ತಂದೆ ಊರಲ್ಲಿದ್ದಾರೆ, ತಾಯಿ ಊರಲ್ಲಿದ್ದಾರೆ. ತಂದೆ ಆರ್ಥಿಕವಾಗಿ ಸದೃಢ ಇಲ್ಲ ಮನೆತನದಲ್ಲಿ, ಅದಕ್ಕೆ ತಾನೇ ಉದ್ಯೋಗ ಮಾಡಿದ್ಲು. ಉದ್ಯೋಗ ಮಾಡಿಕೊಂಡು ವೈವಾ ಪರೀಕ್ಷೆಗೆ ಹೋದ್ಲು. ವೈವಾ ಪರೀಕ್ಷೆಗೆ ಕರ್ಕೊಂಡು ಹೋಗ್ತಕ್ಕಂಥವ್ರು ಯಾರೂ ಇರಲಿಲ್ಲ, ಅವಳೇ ಹೋದ್ಲು. ಸರಿ, ತನ್ನ ಫ್ರೆಂಡ್ಸ್ ಜೊತೆ ಹೋಗಿದ್ಲು. ಮತ್ತು ಬೇರೆ ಯಾವುದೇ ರೀತಿ ಆಕೆಗೆ ಮಾರ್ಗದರ್ಶನ ಇಲ್ಲ. ಕೋಚಿಂಗ್ ತೆಗೆದುಕೊಂಡಿದ್ಲು, ಮಾರ್ಗದರ್ಶನ ಇದ್ಲು. ಆದರೆ ಆರ್ಥಿಕವಾಗಿ ಸದೃಢತೆ ತಂದೆ ತಾಯಿ ಮನೆಯಿಂದ ಇಲ್ಲ ಮತ್ತು ಜೊತೆಯಲ್ಲಿ ತಂದೆ ತಾಯಿಗಳಿಲ್ಲ. ಹೀಗಾಗಿ ತನ್ನ ಯೋಗಕ್ಷೇಮವನ್ನು, ಊಟ ತಿಂಡಿಯನ್ನು ತಾನೇ ನೋಡ್ಕೋಬೇಕಾಯಿತು. ಬೆಂಗಳೂರಿನಲ್ಲಿ ಪರತಂತ್ರಲಾಗಿದ್ದರು. I A S ಅಲ್ಲಿ ವೈವಾದಲ್ಲಿ ಈಕೆ ತೇರ್ಗಡೆ ಆಗಲಿಲ್ಲ.
ಇನ್ನೊಬ್ಳು ಹುಡುಗಿ ಧಾರವಾಡದವಳು, ಇವಳು ಅಭ್ಯಾಸ ಎಂಟ್ರೆನ್ಸಲ್ಲೇ ಫೇಲ್ ಆಗಿಬಿಟ್ಲು. ಡೆಲ್ಲಿಗೆ ಹೋಗಿ ಬಂದಳು ಕೋಚಿಂಗ್ಗೆ, ಬೆಂಗಳೂರಿಗೆ ಬಂದಳು. ಸರಿ, ಸ್ವತಂತ್ರವಾಗಿ ತಂದೆ ಇಲ್ಲ, ತಾಯಿ ಆರ್ಥಿಕ ಅನುಕೂಲಸ್ಥಳಲ್ಲ, ತಾನೇ ಉದ್ಯೋಗ ಮಾಡಿಕೊಂಡು I A S ಪರೀಕ್ಷೆಗೆ ತಗೋಬೇಕು ಅಂತ ಗುರಿ ಇಟ್ಕೊಂಡಿದ್ಲು. ಸ್ವತಂತ್ರವಾಗಿ ಕೆಲಸ ಮಾಡ್ತಾಯಿದ್ಲು, ಜೀವನ ಮಾಡ್ತಾಯಿದ್ಲು. ಇಂಥ ಸಂದರ್ಭದಲ್ಲಿ ಯಾರೋ ದುಷ್ಟರು ಆಕೆಯನ್ನು ಟ್ರ್ಯಾಪ್ ಮಾಡಿಬಿಟ್ರು. ಇದಿಷ್ಟು ವಿವರಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ಈಗ ಇವನ್ನು ವಿಶ್ಲೇಷಣೆಗೆ ಒಳಪಡಿಸೋಣ. ಬೆಂಗಳೂರಿನಲ್ಲಿ ಇಬ್ಬರಿದ್ದ ಹುಡುಗಿಯರು ಯಾಕೆ I A S pass ಆಗಲಿಲ್ಲ, ವೈವಾ ಯಾಕೆ ಪಾಸ್ ಆಗಲಿಲ್ಲ, ಈಕೆ ಎಂಟ್ರೆನ್ಸ್ ಪಾಸ್ ಯಾಕೆ ಪಾಸ್ ಆಗಲಿಲ್ಲ? ಒಬ್ಬಳಿಗೆ ತಂದೆ ಇಲ್ಲ, ಆರ್ಥಿಕ ಅನುಕೂಲತೆ ಇಲ್ಲ, ಒಬ್ಬಳೇ ಬೆಂಗಳೂರಿನಲ್ಲಿದ್ದಾಳೆ, ಮಾರ್ಗದರ್ಶಕರು ಯಾರೂ ಇಲ್ಲ. ಆಕೆಗೆ ಹೆಚ್ಚು ತಿಳುವಳಿಕೆನೂ ಕಡಿಮೆ ಇತ್ತು, ಅಭದ್ರತೆಯೂ ಕಾಡ್ತಿತ್ತು, ತಂದೆ ಇಲ್ಲದೆ ಇರತಕ್ಕಂಥ ಅಭದ್ರತೆ, ಧೈರ್ಯ ಇಲ್ಲದೆ ಹೋಯಿತು. ಹೀಗಾಗಿ ಈಕೆಯನ್ನು ಬೇರೆಯವರು ಯಾರೋ ಟ್ರ್ಯಾಪ್ ಮಾಡಿದರು, ದುರುಪಯೋಗ ಮಾಡಿಕೊಂಡ್ರು. ಇನ್ನೊಬ್ಳು ಸ್ವತಂತ್ರವಾಗಿ ಓದ್ತಾ ಇದ್ಲು, ಕೋಚಿಂಗ್ ತೊಗೊಂಡಿದ್ಲು, ಉದ್ಯೋಗ ಮಾಡ್ತಾ ಇದ್ಲು, ಪರಿಯಸ್ಸು ಪಾಸಾದ್ಲು. ಆದರೆ ವೈವಾದಲ್ಲಿ ಆಕೆಗೆ ಧೈರ್ಯ ತುಂಬುವವರು, ಮಾರ್ಗದರ್ಶನ ಮಾಡೋರು, ಆರ್ಥಿಕ ಅನುಕೂಲತೆ ಕೊಡೋರು ಇಲ್ಲ. ಆಕೆ ಸ್ವತಂತ್ರವಾಗಿ ಉದ್ಯೋಗ ಮಾಡ್ಕೊಂಡು ಸ್ಟಡಿ ಮಾಡ್ಕೊಂಡಿದ್ದಂಥ ಕಾಲದೊಳಗೆ ಊಟಕ್ಕೂ ಕೂಡ ಹೊರಗಡೆ ಹೋಗಬೇಕಾಯ್ತು. ಹೀಗಾಗಿ ಆಕೆಗೆ ಯೋಗಕ್ಷೇಮ, ಆರ್ಥಿಕ ಭದ್ರತೆ, ತಂದೆ ತಾಯಿಗಳ ಸಾಮೀಪ್ಯ ಇಲ್ಲದೆ ಇರೋದು, ಕುಟುಂಬದ ಬೆಂಬಲ ಇಲ್ಲದೆ ಒಬ್ಬಳೇ ಬೆಂಗಳೂರಿನಲ್ಲಿ ಜೀವನ ಮಾಡೋದು, ಈ ಅಭದ್ರತೆ ಕಾರಣವಾಗಿ I A S ಅಲ್ಲಿ ಈಕೆ ಫೇಲ್ ಆದಳು. ಇನ್ನು ಉಳಿದ ಮೂರು ಜನರಲ್ಲಿ ಒಬ್ಬಳಿಗಂತೂ ಸಂಪೂರ್ಣವಾಗಿ ಅವಳು ಗುಲ್ಬರ್ಗದವಳು, ತಾನಾಗಲೇ ಕೋಚಿಂಗ್ ಮಾಡ್ತಾ ಇದ್ದದ್ರಿಂದ ಅವಳಿಗೆ ಆತ್ಮವಿಶ್ವಾಸ ಇತ್ತು, ಬೇಕಾದಷ್ಟು ದುಡ್ಡು ದುಡಿದ್ಬಿಟ್ಲು ಮತ್ತು ತಾನು ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ಲು. ಇದರಿಂದ ಆಕೆಗೆ ಸಮಾಜದ ಬೆಂಬಲ, ಪ್ರೋತ್ಸಾಹ ಸಿಕ್ತು, ಆತ್ಮವಿಶ್ವಾಸ ಹೆಚ್ಚಾಯಿತು. I A S ಪರೀಕ್ಷೆ ಕೂತ್ಕೋಬೇಕಂತ ಅನ್ನಿಸ್ತು, I A S ಪರೀಕ್ಷೆ ಪಾಸ್ ಆಗಿಬಿಟ್ಲು. ಈಗ ಅಸಿಸ್ಟೆಂಟ್ ಕಮಿಷನರ್ ಆದ್ಲು. ಇನ್ನಿಬ್ಬರು ಹುಡುಗಿಯರಿಗೆ ತಂದೆ ತಾಯಿ ಮಾರ್ಗದರ್ಶನ ಇತ್ತು, ಆರ್ಥಿಕ ಯಾವುದೇ ಅನು ಅನನುಕೂಲತೆ ಕಾಡಲಿಲ್ಲ ಮತ್ತು ಆರೋಗ್ಯದ ಕುಟುಂಬದ ಯೋಗಕ್ಷೇಮದ ತೊಂದರೆನೂ ಕಾಡಲಿಲ್ಲ. ಕುಟುಂಬದ ಸದಸ್ಯರ ಜೊತೆ ಇದ್ದಾಳೆ, ಕ್ಷೇಮವಾಗಿ ಅಧ್ಯಯನ ಮಾಡ್ತಾ ಇದ್ದಾಳೆ ಮತ್ತು ತನಗೆ ಬೇಕಾದಂಥ ಮಾರ್ಗದರ್ಶನ ವಿಶ್ವವಿದ್ಯಾಲಯದವ್ರು ಕೊಡ್ತಾರೆ, I A S pass ಆದ್ಲು. ಸೊ ಒಟ್ಟಾರೆ ನಾವು ಬರೆದಂಥ ಬರಬೇಕಾದಂಥ ನಿರ್ಧಾರ ಮತ್ತು ಫಲಿತಾಂಶ ಏನಪ್ಪ ಅಂತ ಹೇಳಿದರೆ, ಯಾರಿಗೆ ತಂದೆ ತಾಯಿ ಮಾರ್ಗದರ್ಶನ ಇರ್ತದೆ, ಆರ್ಥಿಕ ಭದ್ರತೆ, ಕೌಟುಂಬಿಕ ಯೋಗಕ್ಷೇಮ ಇರ್ತದೆ, ಅವರು ಸುಲಭವಾಗಿ I A S pass ಆಗ್ತಾರೆ. ಮತ್ತು ತಂದೆ ತಾಯಿಯನ್ನು ಕಳ್ಕೊಂಡ್ರು ಧೈರ್ಯಗುಂದದೆ ಸ್ವತಂತ್ರವಾಗಿ ಪಾಠ ಹೇಳ್ಕೊಂಡು ಸಂಪಾದನೆ ಮಾಡಿ ವಿದ್ಯಾರ್ಥಿನಿಯರಿಗೂ ಸ್ಕಾಲರ್ಶಿಪ್ಪು, ಬಡ ವಿದ್ಯಾರ್ಥಿಗಳಿಗೂ ಸ್ಕಾಲರ್ಶಿಪ್ ಕೊಟ್ಟು ಕೀರ್ತಿಯನ್ನು ಪಡ್ಕೊಂಡಂಥ ಈ ಹೆಣ್ಣುಮಗಳು I A S ಅನ್ನು ಪಾಸ್ ಮಾಡಬೇಕು ಅಂತ ಗುರಿ ಇಟ್ಕೊಂಡು I A S pass ಆಗಿಬಿಟ್ಲು. So ಈಕೆಗೆ ಅಭದ್ರತೆ ಕಾಡಲಿಲ್ಲ, ಆಕೆ ಯಶಸ್ಸು ತಾನು ಕೋಚಿಂಗ್ ಪಾಠ ಮಾಡ್ತಾ ಇದ್ದಂಥ ಯಶಸ್ಸು ಮತ್ತು ಆ ಮಕ್ಕಳಿಗೆ, ವಿದ್ಯಾರ್ಥಿನಿಯರಿಗೆ, ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟು ಫಂಕ್ಷನ್ ಮಾಡ್ತಾ ಇದ್ದ ಪ್ರೋತ್ಸಾಹ, ಉತ್ಸಾಹ ಆಕೆ I A ಎಸ್ಸನ್ನು ಸುಲಭವಾಗಿ ಪಾಸ್ ಮಾಡಲಿಕ್ಕೆ ಸಹಾಯಕ ಆಯಿತು. ಹೀಗೆ I A S ಯಾಸ್ ಯಾರು ಪಾಸಾಗ್ತಾರೆ, ಗುರಿ ಇದ್ದರೂ ಕೂಡ, ಸ್ವತಂತ್ರ ಹಂಬಲ ಇದ್ದರೂ ಕೂಡ, ಅಧ್ಯಯನ ಇದ್ದರೂ ಕೂಡ ಎಲ್ಲರೂ ತೇರ್ಗಡೆ ಆಗಲ್ಲ. ಯಾಕೆ ಅಂತೇಳಿದರೆ ಅದಕ್ಕೆ ಈ ರೀತಿಯ ಕಾರಣಗಳು, ರೀಸನ್ಸ್ ಇರ್ತದೆ. ಇದು ಒಂದು ಈ ರೀತಿಯಾಗಿ ನಾವು ಕಂಡುಕೊಂಡಂಥ ಒಂದು ಅವಲೋಕನ. ಇನ್ನೂ ಬೇರೆ ಬೇರೆ ರೀತಿಯಾಗಿ ಅವಲೋಕನಗಳಿರ್ಬೋದು, ಇನ್ನೂ ಬೇರೆ ಬೇರೆ ರೀತಿಯಾಗಿ ಅಧ್ಯಯನವನ್ನು ಮಾಡ್ಬೋದು. ನಾನು ಸುಮ್ಮನೆ ಉದಾಹರಣೆಯಾಗಿ ಈ ರೀತಿಯಾಗಿ ಚಿಂತನೆ ಮಾಡಿ ಎಂಥವ್ರು ಪಾಸಾಗ್ತಾರೆ, ಎಂಥವ್ರು ಪಾಸಾಗಲ್ಲ ಈ ಕಾರಣಕ್ಕೆ ಎನ್ನೋ ಉದಾಹರಣೆಯನ್ನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ನಮಗೆ ಯಶಸ್ಸು ಅನ್ನತಕ್ಕಂಥದ್ದೇನಿದೆಯಲ್ಲ, ಅಧಿಕಾರ ಅನ್ನತಕ್ಕಂಥದ್ದೇನಿದೆಯಲ್ಲ, ಇದು ಯಾವಾಗ ಸಿಗ್ತದಪ್ಪ ಅಂತ ಹೇಳಿದರೆ ನಮಗೆ ಶ್ರೇಷ್ಠವಾದ ಗುರಿ, ಆದರ್ಶ ಇರಬೇಕು, ತಂದೆ ತಾಯಿಗಳ ಮಾರ್ಗದರ್ಶನ ಇರಬೇಕು, ಆರ್ಥಿಕ ಬಲವೂ ಇರಬೇಕು, ಯೋಗಕ್ಷೇಮವನ್ನು ನೋಡ್ಕೊಳ್ತಕ್ಕಂಥ ಮನೆಯ ಕೌಟುಂಬದ ಸದಸ್ಯರು ಇರಬೇಕು. ಹೀಗೆಲ್ಲ ಇದ್ದಾಗ I A S pass ಆಗುವುದು ಸುಲಭ. ತಂದೆ ತಾಯಿ ಇಲ್ಲದೇ ಇದ್ದರೂ, ಯಾರ ಸಹಾಯ ಇಲ್ಲದೇ ಇದ್ದರೂ, ಸ್ವತಂತ್ರ ಮನೋಧರ್ಮ ಇದ್ದು ವಿಶೇಷವಾದ ಕೆಚ್ಚಿದ್ದಂಥ ಹುಡುಗಿ ತನ್ನ ವಿದ್ಯೆಯಿಂದ ಕೋಚಿಂಗು, ಟ್ಯೂಷನ್ನು, ಪಾಠ ಹೇಳ್ಕೊಂಡು ಬೇಕಾದಷ್ಟು ಸಂಪಾದನೆ ಮಾಡಿ ಮತ್ತು ತೃಪ್ತಳಾಗಿ ತನ್ನ ಸಂಸ್ಥೆಯಲ್ಲಿ ಬಡ ಮಕ್ಕಳಿಗೂ ಆರ್ಥಿಕ ಅನುಕೂಲತೆ, ಸ್ಕಾಲರ್ಶಿಪ್ ಕೊಡ್ತು ಫಂಕ್ಷನ್ ಮಾಡಿ ಇನ್ನಷ್ಟು ಸ್ಫೂರ್ತಿ ಉತ್ಸಾಹವನ್ನು ತಡ್ ಪಡ್ಕೊಂಡಂಥವಳು I A ಎಸ್ಸನ್ನು ಸುಲಭವಾಗಿ ಪಾಸಾಗ್ಬಿಟ್ಲು. ಈ ಎರಡೂ ಕೊರತೆ ಆದಂಥ ಅಲ್ಲಿ ಬೆಂಗಳೂರಲ್ಲಿ ಓದ್ತಾ ಇದ್ದಂಥ ಇಬ್ಬರು ಹುಡುಗಿಯರು, ಒಬ್ಬಳು ದಾರಿ ತಪ್ಪಿದ್ಲು, ಇನ್ನೊಬ್ಬಳು I A S ಪಾಸಾಗಲಿಲ್ಲ, ಸ್ವತಂತ್ರ ಉದ್ಯೋಗವನ್ನು ಮಾಡ್ತಾಳೆ. ಇದು ಫಲಿತಾಂಶ. ಅಂದ್ರೇನು, ಜೀವನದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸನ್ನು ನಾವು ಪಡ್ಕೋಬೇಕಾದ್ರೆ ಎಲ್ಲರ ನೆರವು, ಎಲ್ಲರ ಸಹಾಯ, ಸ್ವತಂತ್ರ ಮನೋಧರ್ಮ, ಆತ್ಮವಿಶ್ವಾಸ, ಮನೋಬಲ, ಸತತ ಪ್ರಯತ್ನ, ಸಾಧನೆ ಮತ್ತು ರೈಟ್ ಡಿಸಿಷನ್, ಒಳ್ಳೆಯ ದಾರಿ, ಒಳ್ಳೆಯ ಗುರಿ ಇವಿರಲೇಬೇಕು. ಯಾವ ಕಾರಣಕ್ಕೂ ನಮ್ಮ ಡಿಸಿಷನ್ ತಪ್ಪು ನಿರ್ಧಾರಗಳಿರಬಾರ್ದು ಮತ್ತು ಕೆಟ್ಟ ಸಹವಾಸಕ್ಕೆ ಯಾವ ಕಾರಣಕ್ಕೂ ಹೋಗಬಾರದು. ಒಳ್ಳೆಯ ಸಹವಾಸದಲ್ಲಿದ್ದರೆ ಯಶಸ್ಸು ನಮಗೆ ಕಟ್ಟಿಟ್ಟ ಬುತ್ತಿ. ಒಳ್ಳೆಯವರ ಮಾರ್ಗದರ್ಶನ, ಒಳ್ಳೆಯವರ ಸಹವಾಸ, ಕೌಟುಂಬಿಕ ರಕ್ಷಣೆ ಸಿಕ್ಕಿದ್ರೆ ಯಶಸ್ಸು ನಮಗೆ ಕಟ್ಟಿಟ್ಟ ಬುತ್ತಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.